ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ನಾವಿವತ್ತು ಲಕ್ಕವಳ್ಳಿ ಸಮೀಪದ ಭದ್ರಾ ಜಲಾಶಯದ ಮುಂಭಾಗದಲ್ಲಿದ್ದೀವಿ. ಚಿಕ್ಕಮಗಳೂರಿನ ಕುದುರೆಮುಖದ ಬಳಿಯ ಗಂಗಾಮೂಲದಲ್ಲಿ ಹುಟ್ಟಿ ಹರಿಯುವ ಭದ್ರಾ ನದಿಗೆ ಅಡ್ಡಲಾಗಿ ಕಟ್ಟಿರುವ ಭದ್ರಾ ಜಲಾಶಯದ ಗರಿಷ್ಠ ಪ್ರಮಾಣ 71 TMCಗಳಾಗಿದ್ದು, ಕಳೆದ ವರ್ಷ ಯಥೇಚ್ಛವಾಗಿ ಮಳೆ ಆಗದ ಕಾರಣ ಈ ಜಲಾಶಯ ತುಂಬುವ ಹಂತಕ್ಕೆ ಬಂದಿರಲಿಲ್ಲ. ಈ ಬಾರಿ ಭದ್ರಾ ಜಲಾಶಯದ ಒಳಹರಿವಿನಲ್ಲಿ ಅತೀವವಾದ ಹೆಚ್ಚಳ ಕಂಡಿರುವುದರಿಂದ ಇಂದು ಬೆಳಿಗ್ಗೆ 9:30ರ ಸುಮಾರಿಗೆ ಈ ನಾಲ್ಕು ಕ್ರಸ್ಟ್ ಗೇಟ್ಗಳನ್ನು ತೆರೆಯಲಾಗಿದೆ. ಈ ನಾಲ್ಕು ಕ್ರಸ್ಟ್ ಗೇಟ್ಗಳ ಮೂಲಕ ಹಾಲಿನಂತೆ ಉಕ್ಕಿ ಹರಿಯುವ ನೀರಿನ ಸೌಂದರ್ಯವನ್ನು ನೋಡಲು ಪ್ರವಾಸಿಗರು ಸಾಗರೋಪಾದಿಯಲ್ಲಿ ಬರ್ತಾ ಇರೋದನ್ನು ನೀವು ಗಮನಿಸ್ತಾ ಇರ್ಬೋದು. ಬನ್ನಿ, ಪ್ರವಾಸಿಗರು ಮತ್ತು ಸ್ಥಳೀಯರು ಏನು ಹೇಳ್ತಾರೆ ಅಂತ ಕೇಳೋಣ.
ತುಂಬಾ ಖುಷಿ ಆಗ್ತಾಯಿದೆ. ಯಾಕೆಂದರೆ 2 ವರ್ಷ ನಮಗೆ ನೀರು ಭಾಳ ಕಡಿಮೆ ಇತ್ತು. ನಮ್ಮ ವ್ಯವಸಾಯಕ್ಕೆ, ತೋಟಕ್ಕೆ ನೀರು ಹಾಯಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ. ಹೋದ ವರ್ಷ ಈ ದಿವಸ ನಮಗೆ ತೋಟಕ್ಕೆ ನೀರು ಹಾಯ್ಸೋದು ತುಂಬಾ ತೊಂದರೆ ಆಗ್ತಾಯಿತ್ತು. ಹಾಗಾಗಿ ಈ ವರ್ಷ ಮಳೆ ಬಂದು ಡ್ಯಾಮು ತುಂಬಿರೋದ್ರಿಂದ ತುಂಬಾ ಖುಷಿ ಆಗ್ತಾಯಿದೆ. ಭಾಳ ಹ್ಯಾಪಿ ಹ್ಯಾಪಿ ಅನ್ನಿಸ್ತಾ ಇದೆ.
2 ವರ್ಷಗಳ ನಂತರ ಈ ಗೇಟ್ನ ಓಪನ್ ಮಾಡಿದ್ದಾರೆ. ತುಂಬ ಖುಷಿ ಆಗ್ತೈತೆ. ಡ್ಯಾಮ್ ಓಪನ್ ಮಾಡಿರೋದು ನೋಡಬೇಕು, ಕಣ್ ತುಂಬಿಸ್ಕೋಬೇಕು ಅಂತ ನಾವಷ್ಟೇ ಅಲ್ಲ, ಭಾಳ ಜನನೂ ಬಂದಿದ್ದಾರೆ. ಇಲ್ಲಿ ಲೋಕಲ್ ಜನಕ್ಕಂತೂ ತುಂಬ ಖುಷಿ ಆಗ್ತದೆ.
ತುಂಬ ಖುಷಿ ಆಗ್ತಿದೆ. ತುಂಬ ವರ್ಷದಿಂದ ಡ್ಯಾಮ್ ತುಂಬಿರಲಿಲ್ಲ. ಈ ವರ್ಷ ಗೇಟ್ ಓಪನ್ ಮಾಡಿರೋದು, ಫ್ರೆಂಡ್ಸ್ ಎಲ್ಲ ಸೇರ್ಕೊ ಬಂದಿರೋದು ತುಂಬ ಚೆನ್ನಾಗಿ ಅನ್ನಿಸ್ತಿದೆ. ಡ್ಯಾಮ್ ನೋಡೋಕೆ ಬಂದಿರೋದು ತುಂಬ ಚೆನ್ನಾಗಿದೆ ನೋಡೋಕ್ಕೆ.
186 ಅಡಿ ಎತ್ತರ ಮತ್ತು 71 TMC ಶೇಖರಣಾ ಸಾಮರ್ಥ್ಯವನ್ನು ಹೊಂದಿರುವ ಭದ್ರಾ ಜಲಾಶಯ ಕಳೆದ 2 ವರ್ಷಗಳಿಂದ ಸರಿಯಾದ ಮಳೆಯಾಗದ ಕಾರಣ ತುಂಬಿರಲಿಲ್ಲ. ಆದರೆ ಈ ಬಾರಿ ಅತೀವವಾದ ಮುಂಗಾರಿನಿಂದ ಜಲಾಶಯ ತುಂಬಿ ನಾಲ್ಕು ಕ್ರಸ್ಟ್ ಗೇಟ್ಗಳಲ್ಲೂ ನೀರು ಬಿಟ್ಟಿರುವುದರಿಂದ ದಾವಣಗೆರೆ, ಚಿತ್ರದುರ್ಗ ಮತ್ತು ಸ್ಥಳೀಯ ರೈತರು ಸಹ ಸಂತಸಗೊಂಡಿರುವುದನ್ನು ನಾವು ಕಾಣ್ಬೋದಾಗಿದೆ. ಕ್ಯಾಮರಾಮನ್ ಅಭಿಷೇಕ್ ಜೊತೆ ಪುನೀತ್ AR, Sahyadri TV, Lakkavalli.